ತತ್ವಶಾಸ್ತ್ರದ ಕಠೋಪನಿಷತ್ನಲ್ಲಿ ಒಂದು ಕತೆ ಇದೆ, ನಚಿಕೇತನ ಕತೆ. ಉದ್ದಾಲಕನೆಂಬ ಋಷಿ ಜ್ಞಾನಿಯಾದರು ಕಾಮ ಕ್ರೋಧ ಲೋಭದ ಸ್ವಾರ್ಥಿ. ಅವನಿಗೆ ಶ್ವೇತಕೇತು, ನಚಿಕೇತ ಎಂಬ ಇಬ್ಬರು ಮಕ್ಕಳು. ಹೆಚ್ಚು ಮೌನಿಯಾಗಿರುತ್ತಿದ್ದ ನಚಿಕೇತನ ಅಂತರಂಗದ ತಾತ್ವಿಕ ಬೆಳವಣಿಗೆಯನ್ನು ಗುರುತಿಸಲಾದ ಉದ್ದಾಲಕನು ಅವನು ನಿಷ್ಪ್ರಯೋಜಕನೆಂದು ತಿಳಿದನು. ಒಮ್ಮೆ ಉದ್ದಾಲಕನು ಯಜ್ಞ ಮಾಡಿ ನಿಷ್ಪ್ರಯೋಜಕವೆಂದು ಮುದಿ ಹಸುವನ್ನು ದಾನ ಮಾಡುವಾಗ ಅದನ್ನು ವಿರೋಧಿಸಿದ ನಚಿಕೇತನು, ನನ್ನಿಂದಲೂ ಏನೂ ಪ್ರಯೋಜನವಿಲ್ಲ ಎನ್ನುವೆ, ನನ್ನನ್ನು ದಾನ ಮಾಡಿಬಿಡು, ಇಲ್ಲ ನಾನೇ ಮನೆ ಬಿಟ್ಟು ಹೋಗಿ ಬೇರೆ ಚಾಕರಿ ಮಾಡುವೆನು ಎಂದನು. ಉದ್ದಾಲಕನು, ನಿನ್ನನ್ನು ಮೃತ್ಯುವಿಗೆ ಕೊಟ್ಟಿದ್ದೇನೆ ಎನ್ನಬೇಕೇ? ಉದ್ದಾಲಕ ನಚಿಕೇತನನ್ನು ಸ್ವಲ್ಪ ಮೈಲ್ಡ್ ಆಗಿರ್ತಾನೆ ಅಂತ ಅಂದ್ಬಿಟ್ಟು ಯಮನಿಗೆ ಕೊಟ್ಬಿಟ್ಟಿದ್ದೀನಿ ಅಂತ ಹೇಳಿದಾಗ, ಓಹ್, ಮೃತ್ಯುದೇವತೆ ಯಮನ, ಅವನ ಹತ್ರ ಹೋಗೋಕ್ಕೆ ನಾನು ಸೂಕ್ಷ್ಮ ಶರೀರದಲ್ಲಿ ಹೋಗಬೇಕು ಅಂತ ಹೇಳ್ತಾನೆ. ಎಂಥ ಮಾತು! ಅವನ ವಯಸ್ಸಿಗೆ ಮೀರಿದ ಆತ್ಮಪ್ರಜ್ಞೆ. ಯಾಕೆಂದರೆ ಸುತ್ತಮುತ್ತಲು ನೋಡ್ತಾ ಇರ್ತಾನೆ ಸತ್ಸಾಧಕರು ಹೇಗೆ ತಪಸ್ಸು ಮಾಡ್ತಾರೆ ಅನ್ನೋದನ್ನು. ಬಾಲಕನಾದ ನಚಿಕೇತ ಮೂರು ದಿನಗಳ ಉಪವಾಸ ಮಾಡ್ತಾನೆ ತಪಶ್ಚರ್ಯೆಯಲ್ಲಿ ಕುಳಿತು. ಆಗ ಯಮನು ಸಾಕ್ಷಾತ್ಕರಿಸಿ ವಯಸ್ಸಿಗೆ ಮೀರಿದ ಆತ್ಮ ಪ್ರಜ್ಞೆಯಲ್ಲಿದ್ದಾನೆ ಹುಡುಗ, ಎಂತಹ ಇಂದ್ರಿಯ ನಿಗ್ರಹ, ಹಬ್ಬ ಎಂದು ಯಮ ಪ್ರತ್ಯಕ್ಷನಾಗಿ ನಿನಗೆ ಮೂರು ವರಗಳನ್ನು ಕೊಡ್ತೇನೆ ಅಂತ ಹೇಳ್ತಾನೆ. ಆಗ ಕೇಳ್ತಾನೆ, ಮೊದಲನೇ ವರ, ನನ್ನ ತಂದೆ ನನಗೆ ಹೇಳುವ ವಿಷಯ, ನಾನು ಅವನಿಗೆ ಕೇಳುವ ವಿಷಯ.
ಈ ಚರ್ಚೆಯಲ್ಲಿ ಇಬ್ಬರು ಪ್ರಸನ್ನಚಿತ್ತರಾಗಿ ನಡೆದುಕೊಳ್ಳುವಂತೆ ಮಾಡು ಎಂದನು. ಎರಡನೇ ವರ, ನನ್ನ ಆತ್ಮವು ಇಂದ್ರಿಯ ನಿಗ್ರಹದಲ್ಲಿ ಪ್ರತ್ಯಾಗಾತ್ಮವಾಗಿ ದೇಹ ಅಗ್ನಿದಿವ್ಯವಾಗಲಿ ಎಂದನು. ಮೂರನೇ ವರ, ನನ್ನ ಆತ್ಮ ದೇಹಬುದ್ಧಿ ಮನೋಬುದ್ಧಿಯಲ್ಲಿ ಪರಾಗಾತ್ಮವಾಗಿ ಪರಾಗಾತ್ಮವಾಗಿ ಅತಂತ್ರವಾಗದೆ ಸ್ಥಿಮಿತದಲ್ಲಿರಲಿ ಎಂದನು. ನಚಿಕೇತನ ವಯಸ್ಸಿಗೆ ಮೀರಿದ ಆತ್ಮಪ್ರಜ್ಞೆ, ಆತ್ಮಪ್ರಜ್ಞೆಯಲ್ಲಿ ಪ್ರತ್ಯಾಗಾತ್ಮವಾಗಬೇಕಂತೆ. ಅವನು ಕೇಳಿದ್ದು ಅಗ್ನಿ ದಿವ್ಯವಾಗಬೇಕು, ಪರಾಗಾತ್ಮವಾಗಬಾರದು, ಅತಂತ್ರವಾಗಬಾರದು. ಅಬ್ಬ ಎಂದು ಯಮ ಕೂಡ ಆಶ್ಚರ್ಯ ಪಡ್ತಾನೆ. ಅವನ ತಾತ್ವಿಕತೆಯನ್ನು ಮೆಚ್ಚಿ ತಥಾಸ್ತು ಎಂದು ಹೇಳಿ ಅನುಗ್ರಹಿಸಿ ಅಂತರ್ಧಾನನಾಗುತ್ತಾನೆ. ಭೀಷ್ಮ ತನ್ನ ಬ್ರಹ್ಮಚರ್ಯ ಪ್ರತಿಜ್ಞೆ ಅರ್ಥಹೀನವಾದ ಮೇಲೂ ತಾನು ವಿವಾಹವಾಗಿ ಗುರು ಪರಶುರಾಮ, ಮಾತೆ ಸತ್ಯವತಿಯ ಅವರು ಪ್ರಸನ್ನಚಿತ್ತರಾಗುವಂತೆ ನಡೆದುಕೊಳ್ಬೇಕಾಗಿತ್ತು ಅವನು ಭೀಷ್ಮ. ಅವನು ವಿವಾಹವಾಗಿದ್ದರೆ ಮಹಾಭಾರತದ ಚಿತ್ರಣವೇ ಬೇರೆ ಆಗ್ಬಿಡೋದು. ತನ್ನ ಬ್ರಹ್ಮಚರ್ಯ ಪ್ರತಿಜ್ಞೆ ಅರ್ಥಹೀನವಾದ ಮೇಲೂ ತಾನು ವಿವಾಹವಾಗಿ ಗುರು ಪರಶುರಾಮ, ಮಾತೆ ಸತ್ಯವತಿಯು ಪ್ರಸನ್ನ ಚಿತ್ತರಾಗುವಂತೆ ನಡೆದುಕೊಳ್ಳುವುದಿಲ್ಲ. ದ್ರೌಪದಿಗೂ ರಕ್ಷಣೆ ನೀಡುವುದಿಲ್ಲ. ಮಾನಭಂಗ ಪ್ರಕರಣದಲ್ಲಿ ಕಡೆವರೆಗೂ ದುಃಖ ತಪ್ತನಾಗಿರುತ್ತಾನೆ ಒಳಗೊಳಗೆ ಭೀಷ್ಮ. ದುರ್ಯೋಧನನನ್ನು ಕೂಡ ಅವನ ಮನೋಬುದ್ಧಿಗಳನ್ನು ಬದಲಾಯಿಸೋಕ್ಕಾಗೋದಿಲ್ಲ, ಅವನನ್ನು ಸರಿದಾರಕ್ಕೆ ತರಲಿಕ್ಕಾಗೋದಿಲ್ಲ. ದುರ್ಯೋಧನನು ತನ್ನ ಮಾತೇ ನಡೆಯಬೇಕೆಂದು ತಂದೆ ಧೃತರಾಷ್ಟ್ರನ, ತಾತ ಭೀಷ್ಮನ, ಗುರುದ್ರೋಣರ ಹಿತೋಕ್ತಿ ಕೇಳಿದರು ಅವರು ಪ್ರಸನ್ನ ಚಿತ್ತರಾಗದಂತೆಯೇ ನಡೆದುಕೊಳ್ಳುತ್ತಾನೆ. ನೋಡಿ, ನಚಿಕೇತನ ಕತೆಗೆ ಹೇಗೆ ಹೊಂದಿಕೊಳ್ತದೆ. ನಾಡಿನಲ್ಲೂ ಕಾಡಿನಲ್ಲೂ ಅಣ್ಣ ಧರ್ಮರಾಜನನ್ನು ತಂದೆಯಂತೆಯೇ ಗೌರವಿಸುತ್ತಾ ಅವನು ಪ್ರಸನ್ನ ಚಿತ್ತನಾಗುವಂತೆ ಭೀಮನು, ಅರ್ಜುನನು, ನಕುಲ ಸಹದೇವರು ನಡೆದುಕೊಂಡು ಅಗ್ನಿಜೆ ದ್ರೌಪದಿಯ ಸಾಮೀಪ್ಯದಲ್ಲೂ ಪ್ರಸನ್ನ ಚಿತ್ತರಾಗಿರುವಾಗ ಅವರ ದೇಹಗಳು ಯಾವ ರೋಗವೂ ಬಾರದೆ ಪಂಚಭೂತಗಳೊಂದಿಗೆ ಪ್ರತಿಸ್ಪಂದಿಸಿ ಅಗ್ನ ದಿವ್ಯವಾಗಿರುತ್ತವೆ ಅಲೌಕಿಕ ಶಕ್ತಿಯಿಂದಲೇ ಎಂಬುದು ಅವರಿಗೆ ಅನುಭವ ವೇದ್ಯವಾಗುತ್ತದೆ. ಆಧುನಿಕತೆಯಲ್ಲಿ ಮುಂದುವರೆದ ಮಾನವರು ನಾವು ಲೋಕದಲ್ಲಿ ನಮ್ಮೊಳಗೆ ಅಲೌಕಿಕ ಆತ್ಮಜ್ಞಾನದಲ್ಲಿ ನಮ್ಮೊಳಗೆ ಆತ್ಮಜ್ಞಾನ ಎಂಬುದಿದೆ. ಅದು ತಪ್ಪು ಒಪ್ಪುಗಳನ್ನು ತಿಳಿಸುವ ಆತ್ಮಶಕ್ತಿ ಇದೆ, ಆತ್ಮ ಪ್ರಜ್ಞೆ ಇದೆ. ಅಲ್ಲಿ ದೇವರನ್ನು ಆ ಆ ತಪ್ಪು ಒಪ್ಪುಗಳನ್ನು ತಿಳಿಸುವುದು ಯಾರು? ದೈವರರು, ದೇವೈಕ ಪ್ರಜ್ಞೆ ಅಲ್ಲಿದೆ. ನೀನು ಇದು ಮಾಡು, ಇದು ಮಾಡಬೇಡ ಅಂತ. ಇದಕ್ಕೆ ಒಳ್ಳೆ ಉದಾಹರಣೆ, ಅದನ್ನು ತಿನ್ನಬೇಡ, ಇದನ್ನು ಕುಡಿಬೇಡ ಅಂತ ಹೇಳೋದು ಅದೇನೆ. ಸಾಕು ಎದ್ದೇಳೋ ಅಂತ ಹೇಳೋದು ಅದೇನೆ. ಕೇಳ್ತೀವಿ ನಾವು? ಇಲ್ಲ. ಕೇಳಿದರೆ ಅವನೇ ಬುದ್ಧಿವಂತ ಅಲ್ಲವೇ? ಆತ್ಮಜ್ಞಾನದಲ್ಲಿ ತಪ್ಪು ಒಪ್ಪುಗಳನ್ನು ತಿಳಿಸುವ ದೇವರನ್ನು ಕಾಣದಾದರೆ ಆ ದೇವರು ನಮ್ಮಿಂದ ದೂರವಾಗುವನು. ತಂದೆ ತಾಯಿಗಳು ಹೇಳುವುದನ್ನು ಕೇಳಿ ತಾವು ಹೇಳುವುದನ್ನು ಅವರು ಕೇಳುವ ಹಾಗೆ ವೃದ್ಧಾಪ್ಯದವರೆಗೂ ಅವರ ಜೀವನ ಅನುಭವವನ್ನು ಸನ್ಮಾರ್ಗದಲ್ಲೇ ಅವರು ಜೀವಿತದುದ್ದಕ್ಕೂ ಕಷ್ಟ ಸಂಘರ್ಷಗಳನ್ನು ಎದುರಿಸಿ ಬಾಳಿ ಬದುಕಿದ ರೀತಿ ನೀತಿಗಳನ್ನು ಕೇಳಿ ಅವರು ಸದಾ ಪ್ರಸನ್ನ ಚಿತ್ತರಾಗಿರುವಂತೆ ನಡೆದುಕೊಳ್ಳಬೇಕಲ್ಲವೇ? ನೋಡಿ, ನಚಿಕೇತನ ಕತೆಗೆ ಹೇಗೆ ಇದು ಸುಸಂಬದ್ಧ ಸಮಂಜಸ ಎನ್ನುವುದನ್ನು. ಯಾರು ತಂದೆ ತಾಯಿಗಳ ಎದುರುಗಡೆ ಈಗಿನ ಹುಡುಗರು ನಿಂತ್ಕೊಳ್ತಾರೆ, ವಯಸ್ಸಿಗೆ ಬಂದವರು. ದುರ್ಯೋಧನನ ಹಾಗೆ ತಲೆ ಕೊಡವಿ ಧೃತರಾಷ್ಟ್ರ ಚಿತ್ತ ಬುದ್ಧಿ ಇದ್ದಾಗ ಬುದ್ಧಿವಾದ ಹೇಳ್ತಾನೆ. ಪಿತ್ತ ಬುದ್ಧಿ ಇದ್ದಾಗ ಪುತ್ರ ವ್ಯಾಮೋಹಕ್ಕೆ ಒಳಗಾಗ್ತಾನೆ. ಚಿತ್ತ ಬುದ್ಧಿ ಇದ್ದಾಗ ಅವನು ಪಾಂಡವರ ಬಗ್ಗೆನೇ ಮಾತಾಡ್ತಾನೆ. ಬೇಡ ದಾಯಾದಿಗಳು, ಈ ಜಗಳ ಬೇಡ, ಅವರಿಗೆ ಕೊಡೋದು ಕೊಟ್ಬಿಡು ಅನ್ನೋ ಅರ್ಥದಲ್ಲಿ ಮಾತಾಡ್ತಾನೆ. ಕೇಳ್ತಾನೆಯೇ? ತಂದೆ ಧೃತರಾಷ್ಟ್ರನನ್ನು ಪ್ರಸನ್ನ ಚಿತ್ತನನ್ನಾಗಿ ಮಾಡ್ತಾನೆಯೇ? ತಾನು ಪ್ರಸನ್ನನಾಗ್ತಾನೆಯೇ? ಇಲ್ಲ. ತಲೆ ಕಡುವೆ ಅವನ ಎದುರುಗಡೆ ನಿಂತ್ಕೊಳ್ದಲ್ಲೇ ಹೊರಟೋಗ್ಬಿಡ್ತಾನೆ. ಕಾಲು ನೆಲಕ್ಕೆ ಕೊಟ್ಟು ಸಾವಿನ ದವಡೆಗೆ ಹೋಗಿ ಬಂದವನು ನಾನು, ಆಸ್ಪತ್ರೆಗಳಲ್ಲಿ ಸೇರಿ. ಆದ್ದರಿಂದ ನಾನು ತತ್ವಜ್ಞಾನಿಯಾದದ್ದು ಹಾಗೇನೆ. ಪ್ರಸ್ತುತ ಅಭಿನವ ಭಾರತ ಹೊಸ ತಿರುವು, ಹೊಸ ಬೆಳಕಿನಲ್ಲಿ ಮೂಡಿ ಬಂದಿದೆ. ಓದಿ. ನಮ್ಮ ಮಕ್ಕಳು ಮನೆಯಲ್ಲಿ ಮನೆಗೊಬ್ಬ ಮುದುಕ ಇರಬೇಕು ಅಂತ ಹೇಳ್ತಾರೆ, ಹಿತ್ಲಿಗೆ ಒಂದು ಬಾಗಿಲು ಇರಬೇಕು ಅಂತಾರೆ. ಮನೆಗೆ ಮುದುಕ ಇದ್ದರೂ ಅವನ ಎದುರುಗಡೆ ನಿಂತ್ಕೊಂಡು ಮಕ್ಕಳು ಕೇಳೋದಿಲ್ಲ ಮಾತು. ಕೇಳಬೇಕು. ಅನುಭವದಲ್ಲಿ ಅಮೃತತ್ವ ಇರ್ತದೆ. ಅವರ ನಾಲ್ಕಾರು ಮಾತಾಡಿದ್ರೆ ಅದರಲ್ಲಿ ಒಂದಾದರೂ ಭಾಳ ಚೆನ್ನಾಗಿರ್ತದೆ, ಒಂದೆರಡಾದರೂ. ಕೊಂಡಿದ್ದೇನೆ. ನಿಮಗೆಲ್ಲರಿಗೂ ಆ ಶ್ರೀಕೃಷ್ಣನ ಸಾಕಾರ ರೂಪಿ ಶ್ರೀಕೃಷ್ಣನ ಅನುಗ್ರಹವಾಗಲಿ. ನಾನು ಬರೆದಿರುವ ಅಭಿನವ ಭಾರತ ಹೇಗೆ ಮೂಡಿ ಬಂದಿದೆ ಅಂದರೆ, ಭಗವದ್ಗೀತೆಯ ಹತ್ತನೇ ಅಧ್ಯಾಯ ನಲವತ್ತೊಂದನೇ ಶ್ಲೋಕ ಏನು ಹೇಳ್ತದೆ? ಯದ್ಯದ್ವಿಭೂತಿ ಮತ್ಸತ್ವಂ ಶ್ರೀಮದ್ದೂರ್ಜಿತಮೇವಾವ, ಯದ್ಯದ್ವಿಭೂತಿ ಮತ್ಸತ್ವಂ ಶ್ರೀಮದ್ದೂರ್ಜಿತ ಮೇವಾವ ತತ್ತ ದೇವಾಗಚ್ಚತಂ ಮಮ ತೇಜೋಂಶ ಸಂಭವಂ. ಯಾವ ಯಾವುದು ವಿಭೂತಿ ಶಿವತತ್ವದಿಂದ ಸಂಪದ್ಯುಕ್ತವೋ, ತೇಜೋಮಯ ಕಾಂತಿಯಿಂದ ಸಂಭವಿಸಿದೆಯೋ, ಅದೆಲ್ಲವೂ ನನ್ನ ಸತ್ವದ ಅಂಶದಿಂದ ಉದ್ಭವಿಸಿದೆ ಎಂದು ತಿಳಿಯುವುದು ಎಂದು ಶ್ರೀಕೃಷ್ಣ ಹೇಳ್ತಾನೆ. ಹೌದು, ನಾನು ಅಭಿನವ ಭಾರತವನ್ನು ಬರೆದಿದ್ದರೆ ಮೇರುಕೃತಿ ಅಂತ ನಾನು ಹೆಮ್ಮೆಯಿಂದ ಹೇಳ್ತಾ ಇದ್ದರೆ ಅದಕ್ಕೆ ಕಾರಣ ಅವನೇ. ನನ್ನ ಪ್ರತಿಭೆ, ಸಾಧನೆ ಹಲವು ವರ್ಷಗಳದಿರಬಹುದು. ತಂತ್ರಜ್ಞಾನ, ತತ್ವಜ್ಞಾನದಲ್ಲಿ, ತಂತ್ರಜ್ಞಾನದಲ್ಲೂ ನಾನು ವರ್ಕ್ ಮಾಡಿದ್ದೇನೆ. ಅದು ನನಗೆ ಬಹಳ ಸಂತೋಷ ಮಾಡಿ ಕೊಟ್ಟಿದೆ. ತರ್ಕಜ್ಞಾನ, ತತ್ವಜ್ಞಾನ ಒಂದೊಂದೊಂದು ಬಿಟ್ಟು ಇನ್ನೊಂದಿಲ್ಲ. ತತ್ವಜ್ಞಾನ ಅಲೌಕಿಕ ಶಕ್ತಿ ಇದೆ ಅಂತ ಹೇಳ್ತದೆ. ಆದ್ದರಿಂದ ಈ ಕೃತಿಯನ್ನು ನನ್ನನ್ನು ಅಭಿನವ ವ್ಯಾಸನನ್ನಾಗಿ ಮಾಡಿ ಬರೆಸಿದ್ದಾನೆ ಅಂತ ನಾನು ಹೇಳ್ತೇನೆ. ಆ ಶ್ರೀಕೃಷ್ಣ ಹಲವು ದಶಕಗಳ ಸಾಧನೆ, ಪ್ರತಿಭೆ, ಪರಿಶ್ರಮಕ್ಕಿಂತ ಮಿಗಿಲಾಗಿ ಅದಮ್ಯ ಪ್ರೇರಣೆಯಲ್ಲಿ ಅಭಿನವ ವ್ಯಾಸನನ್ನಾಗಿ ಮಾಡಿ ಹರಸಿ ಬರಸಿದ ಅಲೌಕಿಕ ಶಕ್ತಿಯ ಸಾಕಾರ ರೂಪಿ ಶ್ರೀಕೃಷ್ಣನಿಗೆ ಅರ್ಪಣೆ ಮಾಡಿದ್ದೇನೆ. ನಿಮಗೆಲ್ಲರಿಗೂ ಆ ಶ್ರೀಕೃಷ್ಣನ ಅನುಗ್ರಹವಿರಲಿ.